ಹಲೋ ಎಲ್ರಿಗೂ, welcome to Hemamanjuvlogs. So ತುಂಬ ದಿನಗಳ ನಂತರ ಈ ಒಂದು ವ್ಲಾಗ್ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೀನಿ ಮತ್ತೆ. ಸೊ ಇದು ಗೌರಿ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಇನ್ನು ನಾನು ಗೌರಿ ಹಬ್ಬದ ದಿನ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನೈವೇದ್ಯಕ್ಕೆ, ಹಬ್ಬದ ಅಡುಗೆಗೆ, ಹಬ್ಬದ ಊಟಕ್ಕೆ ಏನೇನು ಬೇಕು ಅಂತೆಲ್ಲ ತಯಾರಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಒಬ್ಬಟ್ಟಿಗೆ ನಾನಿಲ್ಲಿ ಕನಕನ ಕರೆಕ್ಟಾಗಿ ಕಲಿಸ್ಕೊಂಬಿಟ್ಟು ಬೇಳೆನ ತೊಳೆದಿಟ್ಕೊಂಡು ಫಸ್ಟು ಬೇಳೆ ಬೇಯೋಕೆ ಇಟ್ಕೊಂಡು ಅದಾದಮೇಲೆ ಏನು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿರುತ್ತೆ ಅದನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ಸಾಮಾನ್ಯವಾಗಿ ಹಬ್ಬದ ಅಡುಗೆ ಅಂದರೆ ಎಲ್ಲರ ಮನೇಲೂ ಒಬ್ಬಟ್ಟು, ವಡೆ, ಪಲ್ಯ, ಕೋಸಂಬರಿ ಇಂಥದ್ದೇ ಇರುತ್ತೆ. ಸೊ ನಮ್ಮ ಮನೇಲೂ ಕೂಡ ಹಾಗೆಯೇ, ಬಟ್ ಸ್ವಲ್ಪ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಅಷ್ಟೇ, ಏನಿಲ್ಲ, ಇರೋದೇ ಮೂರೇ ಜನ ಅಲ್ವಾ, ಸೊ ಎಷ್ಟು ಸಾಧ್ಯ ತಿನ್ನೋದಕ್ಕೆ. ಹಾಗಾಗಿ ಒಂದು ಪಲ್ಯ, ಒಂದು ಕೋಸಂಬರಿ, ಒಬ್ಬಟ್ಟು, ವಡೆ ಇಂಥದ್ದು ಮಾಡ್ಕೊಳ್ಳೋಣ ಅಂತಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನನಗೆ ಫಸ್ಟಿಂದ ಏನು ಒಬ್ಬಟ್ಟು, ವಡೆ ಇದೆಲ್ಲ ಕಲ್ತಿರಲಿಲ್ಲ. ಮದುವೆ ಆದಮೇಲೆ ಒಂದೊಂದೇ ಕಲ್ತಿದ್ದೀನಿ. ಆದರೂ ಒಬ್ಬಟ್ಟು ಅಷ್ಟೊಂದು ಪರ್ಫೆಕ್ಟಾಗಿ ಬರ್ತಿರಲಿಲ್ಲ. ಈಗ ಒಂದು 2-3 ಸತಿಯಿಂದ ಮಾಡಿ ಮಾಡಿ ಸ್ವಲ್ಪ ರೂಢಿಯಾಗಿದೆ. ಹಾಗಾಗಿ ಫಸ್ಟ್ ಬೇಳೆ ಬೇಯೋದಕ್ಕೆ ಇಟ್ಕೊಂಡು ಆಮೇಲೆ ಬೇರೆ ಅಡುಗೆಗಳಿಗೆಲ್ಲ ತಯಾರಿ ಮಾಡ್ಕೊತಾ ಇದ್ದೆ. ಇನ್ನು ನಮ್ಮ ಮನೇಲಿ ಮೂರೇ ಜನ ಇರೋದ್ರಿಂದ ಸ್ವಲ್ಪ ಎಷ್ಟು ಬೇಕೋ ನಮಗೆ ಅಷ್ಟೇ ಹಬ್ಬದ ದಿನ ಅಡುಗೆ ಮಾಡ್ಕೊತಾ ಇದ್ದೆ. ಇನ್ನು ಹಬ್ಬದ ದಿನ ಯಾರಾದರೂ ಒಬ್ಬರು ಇಬ್ಬರು ಊಟಕ್ಕೆ ಬಂದರೆ ಅವ್ರಿಗೂ ಆಗಬೇಕಲ್ವ, ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ತಯಾರಿ ಮಾಡ್ಕೊಳ್ಳೋಣ ಅಂತ ಎಲ್ಲನೂ ಮಾಡಿಕೊಂಡೆ. ಫಸ್ಟು ಪಲ್ಯಕ್ಕೆ ಕಟ್ ಮಾಡಿ ಬೇಯೋದಕ್ಕೆ ಇಟ್ಕೊಂಡು ಕೋಸಂಬರಿ ಕೂಡ ರೆಡಿ ಮಾಡಿಕೊಂಡೆ. ಇನ್ನು ವಡೆಗೆ ಕಡಲೆಬೇಳೆ ನೆನೆಸಿದ್ದೆ, ನೀರೆಲ್ಲ ಸೋದಿಸ್ಕೊಂಡು ಅದನ್ನು ಕೂಡ ಹಸಿಮೆಣ್ಸಿನ್ಕಾಯಿ ಕಾಯಿ ಹಾಕ್ಕೊಂಡು ರುಬ್ಬಿಟ್ಕೊಂಡು ವಡೆ ಕೂಡ ಮಾಡಿಕೊಂಡೆ. ಸೊ ಇಷ್ಟ ಎಲ್ಲ ಆಗಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಪೂಜೆ ಎಲ್ಲ ತಯಾರಿ ಮಾಡ್ಕೊಂಡಿದ್ರು. ನೋಡ್ಬೋದು ನೀವು ನಮ್ಮ ಮನೆ ಗೌರಮ್ಮನ. ಸೊ ಮುದ್ದು ಮುದ್ದಾಗಿ ಕಾಣಿಸ್ತಿತ್ತು ನಿಜವಾಗ್ಲೂ ದೇವರು ಅದಕ್ಕೆ ಮಾಡಿರೋ ಅಲಂಕಾರ ಎಲ್ಲನೂ. ಇನ್ನು ಅಡುಗೆ ಮನೇಲಿ ಕಂಪ್ಲೀಟ್ ಕೆಲಸ ನಂದಾಗಿದ್ದರೆ, ದೇವ್ರ ಮನೇಲಿ ಕಂಪ್ಲೀಟ್ ಕೆಲಸ ನಮ್ಮ ಮನೆಯವ್ರದ್ದಾಗಿರುತ್ತೆ. ಸೊ ಅಲಂಕಾರದಿಂದ ಹಿಡಿದು ಪೂಜೆಗೆ ರೆಡಿ ಮಾಡೋದು ಪ್ರತಿಯೊಂದು ಅವರೇ ಆಗಿರುತ್ತೆ. ಇನ್ನು ಅಡುಗೆ ಕೆಲಸ ಹಾಗೆ ಸ್ವಲ್ಪ ಮಧ್ಯದಲ್ಲಿ ಪೋಸ್ಟ್ಪೋನ್ ಮಾಡಿ ನಾನು ಅರ್ಶಿಣದ ಗೌರಿ ಮಾಡಬೇಕಾಗಿತ್ತು. ಇನ್ನು ನಮಗೆ ಗೌರಿ ಹಬ್ಬದ ದಿನ ನಮ್ಮನೆ ಅತ್ತೆ ಮನೆ ಕಡೆ ವ್ರತ ಇದ್ದಿದ್ದರಿಂದ ನಾವು ಗೌರಿ ಪೂಜೆ ಬಂದು ಗೌರಿ ಹಬ್ಬದ ದಿನವೇ ಗೌರಮ್ಮನ ಕೂರಿಸಿ ಈ ಥರ ಅರ್ಶಿಣದ ಗೌರಮ್ಮನ ಕೂಡ ತಯಾರು ಮಾಡಿ, ನಮಗೆ ನಾಗರು ಕೂಡ ಇದೆ. ಸೊ ನಾಗರ ಕಲ್ಲೆಲ್ಲ ಕೂಡ ಇಟ್ಟು, ಅಂದರೆ ಕಲ್ಲಿನಲ್ಲೇ ನಾಗರು ಇದು ಮಾಡಿ, ಸೊ ಅಲ್ಲಿ ಮನೇಲಿ ಪೂಜೆ ಮಾಡಿ ಮತ್ತು ನಾಗರ ಪೂಜೆ ಬಂದು ಗಣೇಶ ಹಬ್ಬದ ದಿನ ಮಾಡಬೇಕು. ಹಾಗೆ ಬಾಗಿನ ಎಲ್ಲ ಇಟ್ಟು ದೇವ್ರಿಗೆ ಬಾಗಿನ ಎಲ್ಲ ಒಪ್ಪಿಸ್ಬೇಕಲ್ವ, ಸೊ ಬಾಗಿನ ಎಲ್ಲ ಇಟ್ಟು ಗೌರಮ್ಮಂಗೆ ಬಾಗಿನ ಕೊಟ್ಟು ಈ ಥರ ಪದ್ಧತಿನೇ ಇಲ್ಲಿ ಮಾಡ್ಕೊಂಬಂದವ್ರೆ. ಸೊ ನಾನು ಕೂಡ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೆ ಈ ಅರ್ಶಿಣದ ಗೌರಿ ಮಾಡೋದು ಅಷ್ಟೊಂದು ಗೊತ್ತಿರಲಿಲ್ಲ.
ಅತ್ತೆ ಸ್ವಲ್ಪ ಹೇಗೋ ಮಾಡಿರ್ತಾಯಿದ್ರು. ಆಮೇಲೆ ನಾನು ಯೂಟ್ಯೂಬ್ ನೋಡಿಕೊಂಡು ವರ್ಷ ವರ್ಷ ನಂಗೆ ಹೇಗೆ ಬರುತ್ತೋ ಹಾಗೆ ಮಾಡ್ತಾಯಿದ್ದೆ. ಈ ವರ್ಷ ಸ್ವಲ್ಪ ಅರ್ಜೆಂಟೇ ಆಯಿತು, ಆದರೂ ಎಷ್ಟು ಚೆನ್ನಾಗಿ ಬರುತ್ತೋ ಬರಲ್ವೋ ಗೊತ್ತಿಲ್ಲ. ಸೊ ನಂಗೆ ಬಂದಂಗೆ ಹೀಗೆ ಮಾಡಿ ಅಂತೂ ಇಟ್ಟೆ ಫೈನಲಿ. ಸೊ ಮಾಡಿ ನಾನು ಕೂಡ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಕೆ ಬಂದೆ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಪೂಜೆ ಮಾಡೋದಕ್ಕೆ ಬಂದೆ ನಾನು. ಸೊ ಇನ್ನು ಗೌರಮ್ಮಂಗೆ ಬಾಗಿನ ಕೊಡಬೇಕಾಗಿತ್ತಲ್ಲ, ನನಗೆ ವರ್ಷ ವರ್ಷ ಮಾಡಿದ್ರೂ ಕೆಲವೊಂದು ಸ್ಟೆಪ್ಸ್ ಏನಿದೆ ಫಾಲೋ ಮಾಡೋಕ್ಕೆ ಅಷ್ಟು ನೀಟಾಗಿ ನೆನಪಿರೋದಿಲ್ಲ ಅಥವಾ ಗೊತ್ತಾಗೋದಿಲ್ಲ ಅಲ್ವಾ. ಪ್ರತಿ ಸತಿನೂ ನನಗೆ ಅತ್ತೆನೇ ಹೀಗೀಗೆ ಮಾಡು ಅಂತ ಹೇಳಿ ನನ್ನ ಕೈಲಿ ಮಾಡಿಸ್ತಾರೆ. ಸೊ ಅದು ಗೌರಮ್ಮಂಗೆ ಬಾಗಿನ ಒಪ್ಪಿಸಿ ಏನೇನು ಗೌರಮ್ಮಂಗೆ ಒಪ್ಪಿಸ್ಬೇಕು, ಹೇಗೆ ಮಾಡಬೇಕು ಇದೆಲ್ಲ ಹೇಳ್ತಾಯಿದ್ರು. ಇನ್ನು ನಾನು ಪ್ರತಿ ವರ್ಷ ಗೌರಿ ಹಬ್ಬದ ದಿನವೂ ನಾನು ಮದುವೆ ಆದಾಗಿಂದ 5 ಬಾಗಿನ ಇಟ್ಕೊಂಬರ್ತಿದ್ದೀನಿ. ನಾನು ಯಾವುದನ್ನು ಹೆಚ್ಚು ಮಾಡೋಕ್ಕೋಗಿಲ್ಲ, ಕಡಿಮೆನೂ ಮಾಡೋಕ್ಕಾಗಿಲ್ಲ. ನಮ್ಮ ಶಕ್ತಿ ನಮಗೆ ಎಷ್ಟಿದೆಯೋ, ದೇವರು ನಮಗೆ ಎಷ್ಟು ಅನುಕೂಲ ಮಾಡಿಕೊಡ್ತಾನೋ ಅಷ್ಟರಲ್ಲಿ ನಾವು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀವಿ. ಇನ್ನು ನಂಗೆ ಈ ಥರ ಪೂಜೆ ಪದ್ಧತಿ, ಈ ಥರ ಸಂಪ್ರದಾಯ ಇದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೇಲಿ ಎಲ್ಲ ಹಬ್ಬದಕ್ಕೂ ಕಂಪೇರ್ ಮಾಡಿಕೊಂಡ್ರೆ ಗಣೇಶ ಹಬ್ಬದ ದಿನ ನಮ್ಮದೇ ಆಗಿದ್ದ ಪ್ರೊಸೀಜರ್ಸ್ ಇರುತ್ತೆ. ಸೊ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ನನಗೆ ಪ್ರತಿ ವರ್ಷವೂ ತುಂಬಾ ಖುಷಿಯಾಗುತ್ತೆ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ದೇವರು ಕೂಡ ನೈವೇದ್ಯ ಇಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ಅಡುಗೆ ಆಗಿತ್ತಲ್ಲ, ಸೊ ನಾವು ಕೂಡ ಮಧ್ಯಾಹ್ನದ ಅಷ್ಟರಲ್ಲಿ ಎಲ್ಲ ಅಡುಗೆನೂ ರೆಡಿ ಮಾಡಿಕೊಂಡು ದೇವ್ರ ನೈವೇದ್ಯ ಇಟ್ಟಿದ್ವಿ.
ಇನ್ನು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಕೆಲವೊಂದು ಅಡುಗೆ ಮಾಡಿರ್ತಾರೆ ಅಥವಾ ಊಟ ಮಾಡಿರ್ತಾರೆ. ನಮ್ಮ ಮನೇಲಿ ಹಬ್ಬದ ದಿನ.
ಆಮೇಲೆ ನಾವು ಊಟ ಮಾಡ್ತೀವಿ. ಸೊ ಈ ವರ್ಷ ನಾನು ಪ್ರೆಗ್ನೆಂಟ್ ಇದ್ದಿದ್ದರಿಂದ ನನಗೆ ಹಸಿವು ತಡೆಯೋಕ್ಕೆ ಆಗ್ತಿರಲಿಲ್ಲ. ಆದರೂ ಕೂಡ ನಾನು ಬೇಗ ಬೇಗ ಮಾಡಿ ಫಸ್ಟ್ ದೇವ್ರ ನೈವೇದ್ಯಕ್ಕೆಲ್ಲ ತೆಗೆದಿಟ್ಟು ಆಮೇಲೆ ಊಟ ಮಾಡಿದ್ದಾಯಿತು. ಸೊ ಇಲ್ಲಿ ನಾನು ಸಿಂಪಲಾಗೆ ಮಾಡ್ಕೊಂಡಿದ್ದೆ. ಒಬ್ಬಟ್ಟು, ವಡೆ, ಚಿತ್ರಾನ್ನ, ಪಲ್ಯ, ಕೋಸಂಬರಿ, ಅನ್ನ, ಒಬ್ಬಟ್ಟಿನ ಸಾರು, ಇಷ್ಟೇ ಸಿಂಪಲಾಗಿತ್ತು. ಇನ್ನು ಈ ಥರ ಹಬ್ಬದ ಅಡುಗೆ ಮಾಡಿದಾಗ ಯಾರಿಗಾದ್ರೂ 4 ಜನಕ್ಕೆ ಊಟ ಹಾಕಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ಏನು ಮಾಡೋದು, ಎಲ್ಲರೂ ಹಬ್ಬ ಅವ್ರವ್ರ ಮನೇಲಿ ಮಾಡೋದ್ರಿಂದ ಸೊ ಅವ್ರವ್ರ ಮನೇಲೇ ಅವ್ರು ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸರಿ, ನಾವು ಎಲ್ಲ ಊಟ ಮುಗಿಸ್ಕೊಂಡು ಇನ್ನು ಇವತ್ತು ಗೌರಿ ಹಬ್ಬ ಅಲ್ವಾ, ನಾಳೆ ಗಣೇಶ ಹಬ್ಬದ ದಿನ ಸಾಮಾನ್ಯವಾಗಿ ನಾವು ಅರ್ಶಿನ ಕುಂಕುಮ ಕರಿಯೋದು. ಹಾಗಾಗಿ ಗಣೇಶ ಹಬ್ಬದ ದಿನ ಯಾರಾದರೂ ಬಂದರೆ ಕುಂಕುಮಕ್ಕೆ ಆ ತಕ್ಷಣಕ್ಕೆ ರೆಡಿ ಮಾಡಿ ಕೊಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಿಂದಿನ ದಿನವೇ ಎಲ್ಲ ತಯಾರಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಅದನ್ನು ಕೂಡ ಮಾಡ್ಕೊಳ್ತಾಯಿದ್ವಿ. ಇನ್ನು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಲೇಖ ನಾನು ಸ್ವಲ್ಪ ಮಲಗಿದ್ಲು. ಹಾಗಾಗಿ ನಮ್ಮ ಮನೆಯವ್ರಿಗೂ ಏನೋ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಅವರು ಅದನ್ನು ಮಾಡ್ಕೋತಿದ್ರು. ನನಗೆ ಪಕ್ಕದ ಮನೆ ಹುಡುಗಿ ಬಂದಿದ್ಲು, ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಮ್ಯಾಮ್ ಅಂತ ಬಂದಳು. ಹಾಗಾಗಿ ಅವಳು ನಾನು ಇಬ್ಬರು ಸೇರಿಕೊಂಡು ತಾಂಬೂಲಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ವಿ. ಇನ್ನು ಈ ಥರ ರೆಡಿ ಮಾಡ್ಕೊಂಡು ಹಿಂದಿನ ದಿನವೇ ಇಟ್ಕೊಂಡ್ಬಿಟ್ಟಾಗ ನನಗೆ ಮಾರನೇ ದಿನ ಗಣೇಶ ಹಬ್ಬ ದಿನ ಪೂಜೆ ಎಲ್ಲ ಮಾಡಿಕೊಂಡು ಸಡನ್ನಾಗಿ ಯಾರಾದರೂ ಬಂದ್ರೂ ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೆ. ತಾಂಬೂಲ ಎಲ್ಲ ರೆಡಿ ಮಾಡಿ ಮುಸ್ಸಂಜೆ ಆಯಿತು, ಇನ್ನೇನು ಅಂತ ಅಂದ್ಬಿಟ್ಟು ನಾನು ಕೂಡ ಫ್ರೆಶ್ ಆಗೋಣ, ಸೊ ಸೀರೆ ಉಟ್ಕೊಂಡು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಯಾವ ಕಲರ್ ಸೀರೆ ಉಟ್ಕೋತೀನೋ ನನ್ನ ಮಗಳಿಗೂ ಅದೇ ಕಲರ್ ಡ್ರೆಸ್ ಇದೆಯಾ ಅಂತ ನೋಡ್ತೀನಿ, ಆದಷ್ಟು ಹಬ್ಬ ಅಥವಾ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ. ಸೊ ಹಾಗಾಗಿ ನಾನು ಈ ಕಲರ್ ಸ್ಯಾರಿ ತೊಗೊಂಡಿದ್ದೆ. ನೋಡ್ತಿರ್ಬೋದು, ನಾನು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ ಬ್ಲೌಸ್ ಇದಕ್ಕೆ ಸಿಂಪಲಾಗಿ, ಅಂದರೆ ಹಿಂದೆಗಡೆ ಟೈಯಿಂಗ್ ಬೇಡ ಅಂತ ಅಂದ್ಬಿಟ್ಟು ಡಿಸೈನ್ ಇಡಿಸ್ಬಿಟ್ಟು ಈ ಥರ ಒಂದು ಟ್ಯಾಗ್ ಥರ ಕೊಡಿಸಿದ್ದೀನಿ. ಸೊ ಇದೇ ಕಲರ್ ಕಾಂಬಿನೇಷನಲ್ಲಿ ಲೇಖನಂಗೂ ಡ್ರೆಸ್ ಇದೆಯಾ ಅಂತ ಹುಡುಕಿದ್ದೆ ಪರ್ಫೆಕ್ಟಾಗಿ. ಸೊ ಇದೇ ಕಲರ್ ಮ್ಯಾಚಿಂಗಾಗಿ ಅವಳಿಗೂ ಒಂದು ಡ್ರೆಸ್ ಇತ್ತು. ಸೊ ಹಾಗಾಗಿ ನಾನು ಕೂಡ ಅದನ್ನೇ ತೊಗೊಂಡೆ. ಸೊ ಯಾವುದು ಕೂಡ ಅರೇಂಜ್ ಮಾಡ್ಕೊಂಡಿರಲಿಲ್ಲ, ನಮ್ಮ ಹತ್ರ ಇರೋದ್ರಲ್ಲೇ ಮ್ಯಾಚಿಂಗ್ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಬ್ಬರು ಕೂಡ ಒಂದೇ ಥರ ನೋಡಿದ್ವಿ. ಸೊ ಸಿಮಿಲರ್ ಆಗಿದೆ ಅಂತ ಅನ್ನಿಸ್ತು ಸ್ವಲ್ಪ ಕಲರು, ನೋಡ್ತಿರ್ಬೋದು. ಸೊ ಇವಾಗ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ರೆಡಿ ಆಗಿದ್ದೀನಿ. ಫೈನಲಿ ಈ ಥರ ಕಾಣಿಸ್ತಿದೆ. ಕಲರ್ ಕಾಂಬಿನೇಷನ್ ಅಂತೂ ನನಗೆ ಸಖತ್ ಇಷ್ಟ ಆಯಿತು. ತುಂಬಾ ಪರ್ಫೆಕ್ಟಾಗಿತ್ತು ಬ್ಲೌಸ್ ಫಿಟ್ಟಿಂಗ್ ಕೂಡ. ಸೊ ಹೇಗೆ ಕಾಣಿಸ್ತಿದೆ ಮತ್ತು ಸ್ಯಾರಿ ಕಲರ್ ಕಾಂಬಿನೇಷನ್ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇದಕ್ಕೆ ನಾನೊಂದು ಶಾರ್ಟ್ ಚೈನ್ ಹಾಕ್ಕೊಂಡು ಮ್ಯಾಚಿಂಗ್ ಕಲರ್ ಬ್ಯಾಂಗಲ್ನ ಹಾಕ್ಕೊಂಡಿದ್ದೀನಿ. ಸೊ ನನ್ನ ಮಗಳು ಈ ಥರ ಕಾಣಿಸ್ತಾ ಇದ್ದಾಳೆ, ಗೊಂಬೆ ಥರ ರೆಡಿ ಆಗಿದ್ದಾಳೆ. ರೆಡಿ ಮಾಡಿ ತುಂಬಾ ಕಷ್ಟ ಆಯಿತು. ಸೊ ಫೈನಲಿ ರೆಡಿ ಆಗಿದ್ದಾಳೆ. ಸೊ ನಾವು ರೆಡಿ ಆಗೋಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ಮಗಳನ್ನ ಕರ್ಕೊಬಂದು ನಮಸ್ಕಾರ ಹಾಕೋದು ಹೇಳ್ಕೊಡ್ತಾ ಇದ್ದಾರೆ, ನಮಸ್ಕಾರ ಮಾಡಮ್ಮ, ನಮಸ್ಕಾರ ಮಾಡಮ್ಮ ಅಂತ. ಸೊ ಅವಳು ಕೂಡ ಈ ಥರ ನಮಸ್ಕಾರ ಮಾಡ್ತಾ ಇದ್ದಾಳೆ. ಹೇಳ್ಕೊಟ್ಟಿದ್ವಿ ನಾವು ಈ ಥರ ಮಾಡಬೇಕು ಅಂತ. ಸೊ ಅದೇ ಥರ ಮಾಡ್ತಿದ್ಲು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಅರಿಶಿನ ಕುಂಕುಮಕ್ಕೆ ಹೋಗಬೇಕಾಗಿತ್ತಲ್ಲ, ಹೋಗ್ಬಿಟ್ಟು ಬೇಗ ಬರೋಣ, ನಾಳೆ ಮತ್ತೆ ಹಬ್ಬಕ್ಕೆ ಎಲ್ಲ ತಯಾರಿ ಮಾಡ್ಕೋಬೇಕು ಅಂತ ಅಂದ್ಕೊಂಡು ನಾವು ಕೂಡ ಪೂಜೆ ಮುಗಿಸ್ಕೊಂಡು ಹೊರಟ್ಬಿಟ್ವಿ. ಇದು ನೆಕ್ಸ್ಟ್ ಮಾರನೇ ದಿನ ಗಣೇಶ ಹಬ್ಬದ ಕಂಟಿನ್ಯೂಷನ್ ವ್ಲಾಗ್. ಸೊ ಗೌರಿ ಹಬ್ಬ ಹಿಂದಿನ ದಿನ ಎಲ್ಲ ತಯಾರಿ ಮಾಡಿಕೊಂಡು ಎಲ್ಲ ಟೈಮು ಮನೆಯಲ್ಲೇ ಕಳೆದ್ವಿ. ಸೊ ಗಣೇಶ ಹಬ್ಬದ ದಿನ ಕೂಡ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಮನೇಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಕೂಡ ಮುಗಿಸ್ಕೊಂಡ್ವಿ. ಇನ್ನು ನನ್ನ ಕೆಲಸ ಏನಿದ್ರು ರಂಗೋಲಿ ಹಾಕೋದು, ಕಸ ಗುಡಿಸಿ ಮನೆ ಒರೆಸೋದು, ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ಳೋದು. ಕಂಪ್ಲೀಟ್ ಪೂಜೆ ನನ್ನ ಹಸ್ಬೆಂಡ್ ಮಾಡಿ ಎಲ್ಲ ತಯಾರು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಪೂಜೆ ಮಾಡಿದರು. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿತ್ತು ಇದನ್ನೆಲ್ಲ ಇದು ಮಾಡ್ಕೊಳ್ಳೋಕ್ಕೆ. ಇನ್ನು ಅತ್ತೆ ನಾಗರಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡು ನಾಗರ ಪೂಜೆ ಮಾಡಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಾವು ಕೂಡ ದೇವಸ್ಥಾನಕ್ಕೆ ಹೋಗಿದ್ವಿ. ಇನ್ನು ನಾನು ಪ್ರೆಗ್ನೆನ್ಸಿಲಿ ನಾಗರ ಪೂಜೆ ಮಾಡಬಾರ್ದು ಅಂತ ಅಂದರು ಅಂದ್ಬಿಟ್ಟು ಸೊ ಅತ್ತೆ ಮನೆಯವರು ಸೇರಿಕೊಂಡು ಪೂಜೆ ಎಲ್ಲ ಮಾಡಿ ಅಲ್ಲೂ ಕೂಡ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿಂದ ನಾವು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಗಣೇಶನ ದರ್ಶನ ಮಾಡ್ಕೊಂಬರೋಣ ಅಂತ ಅಲ್ಲಿ ಕೂಡ ಹೊರಟ್ವಿ. ಇನ್ನು ಗಣೇಶನ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದರು. ನಮಗೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿಂದ ಮತ್ತೆ ಹೊರಟು ವಾಪಸ್ಸು ಮನೆಗೆ ಬಂದ್ವಿ. ಬರೋಷ್ಟರಲ್ಲಿ ಸುಮಾರು 11 ಗಂಟೆ ಆಗಿತ್ತು.
ಇನ್ನು ಮನೆಗೆ ಬಂದಮೇಲೆ ಸ್ವಲ್ಪ ಗಣೇಶ ಹಬ್ಬದ ದಿನ ಗಣಪಂಗೆ ಇಷ್ಟ ಆಗಿರೋ ನೈವೇದ್ಯ ಎಲ್ಲ ಮಾಡಬೇಕಾಯಿತು. ಅದನ್ನೆಲ್ಲ ತಯಾರು ಮಾಡ್ಕೊತಿದ್ವಿ. ಮೂರೂ ಜನ ಸೇರ್ಕೊಂಡು ಕೆಲಸ ಮಾಡ್ಕೊತಾಯಿದ್ವಿ. ಇನ್ನು ನಮ್ಮ ಮನೆಯವರು ನನಗೆ ಸ್ವಲ್ಪ ಮಾತಾಡ್ಕೊಂಡು ಮಾತಾಡಿಕೊಂಡು ಕೆಲಸದ ಸ್ಟ್ರೆಸ್ ಗೊತ್ತಾಗಬಾರ್ದು ಅಂತ ಅಂದ್ಬಿಟ್ಟು ನನ್ನ ಮಾತಾಡಿಸ್ಕೊಂಡು ರೇಗಿಸ್ಕೊಂಡೇ ಟೈಮ್ನ ಕಳೆದುಬಿಟ್ರು. ಸೊ ನಾನು ಕೂಡ ಬೇಗ ಬೇಗನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಸೊ ಎಲ್ಲರೂ ಸೇರ್ಕೊಂಡು ಮುಗಿಸ್ಕೊಂಡು ಬೇಗ ಕೂಡ ಗಣೇಶನ ನೈವೇದ್ಯ ಇಟ್ಟು ಪೂಜೆ ಎಲ್ಲ ಕೂಡ ಮುಗಿಸ್ಕೊಂಡ್ವಿ. ಇನ್ನು ಆ್ಯಸ್ ಯೂಶ್ವಲ್ ಎಲ್ಲ ಊಟ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಆಗೋಯಿತು ನಮ್ಮದು ಕೂಡ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಮತ್ತೆ ಸಂಜೆ ಪೂಜೆ ಎಲ್ಲ ಏನಿದೆ ಅದನ್ನು ಮುಗಿಸ್ಕೊಂಡ್ವಿ. ಸೊ ಫೈನಲಿ ಸಂಜೆ ನನ್ನ ಹಸ್ಬೆಂಡು ಪೂಜೆಗೆ ತಯಾರಿ ಮಾಡಿಕೊಂಡು ಈ ರೀತಿ ಗಣೇಶನಿಗೆ ಪೂಜೆ ಮಾಡಿದ್ದಾರೆ. ನಾನು ಕೂಡ ಪೂಜೆ ಮುಗಿಸ್ಕೊಂಡು ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ, ರೆಡಿ ಆಗೋಣ ಅಂತ ಹೊರಟೆ. ಸೊ ನಾನು ಈ ಸ್ಯಾರಿನ ಉಟ್ಕೊಂಡಿದ್ದೀನಿ. ನನಗಂತೂ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಸೊ ನಾನು ಅದಕ್ಕೆ ಸಿಂಗಲ್ ಪಿನ್ ಡ್ರಿಪ್ ಮಾಡಿಕೊಂಡು ಇದಕ್ಕೆ ಒಂದು ಸಣ್ಣ ಚೈನ್ ಹಾಕ್ಕೊಂಡು ಕಾಂಟ್ರಾಸ್ಟ್ ಕಲರ್ ಮ್ಯಾಚಿಂಗ್ ಬ್ಯಾಂಗಲ್ಸ್ ಹಾಕ್ಕೊಂಡಿದ್ದೀನಿ. ಸೊ ನನ್ನ ಮಗಳಿಗೆ ಈ ಥರ ರೆಡಿ ಮಾಡಿಬಿಟ್ಟಿದ್ದೀನಿ. ಸೊ ನಮ್ಮ ಮನೆ ಪುಟ್ಟ ಗೌರಿ ಕೈಲಿ ಬುಟ್ಟಿ ಕೊಡ್ಸೋಣ ಅಂತ ಅಂದ್ಬಿಟ್ಟು ಕೆಲವೊಬ್ಬರಿಗೆ ಬುಟ್ಟಿ ಕೊಡಿಸಿದ್ದೀನಿ. ಇನ್ನು ಎಲ್ರಿಗೂ ಅವಳ ಕೈಲೇ ಕೊಡ್ಸೋಕ್ಕಾಗಲ್ವಲ್ಲ, ಸೊ ಹಾಗಾಗಿ ಬಂದವ್ರಿಗೆಲ್ಲ ನಾನು ಕೂಡ ಅರಿಶಿನ ಕುಂಕುಮ ಕೊಟ್ಟು ಇದು ಮಾಡ್ಕೊತಾ ಇದ್ದೆ. ಇನ್ನು ಮುಸ್ಸಂಜೆ ಮೇಲೆ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಹೇಗೆ ಪಟ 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 ಅಂತ ಹೋಗ್ಬಿಡುತ್ತೆ. ಎಷ್ಟು ಕೆಲಸ ಮಾಡ್ತಾಯಿದ್ರು, ಎಷ್ಟು ಜನ ಬಂದರೂ ಗೊತ್ತೇ ಆಗಲ್ಲ. ಎಲ್ಲ ಮಾಡೋ ಅಷ್ಟರಲ್ಲೇ ಸರಿ ಹೋಗುತ್ತೆ. ಇನ್ನು ಒಂದು ಕಡೆ ಇದೆಲ್ಲ ಕೆಲಸ ಮುಗಿಸ್ಕೊಂಡು ಟೈಮ್ ಕೂಡ ಮ್ಯಾನೇಜ್ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಳ್ತಾ ಇದ್ದರೆ ಎಲ್ಲ ಟೈಮ್ ಅಲ್ಲಲ್ಲಿಗೆ ಸರಿ ಹೋಗುತ್ತೆ. ಸೊ ನಾನು ಕೂಡ ಇವತ್ತು ಇಷ್ಟೆಲ್ಲ ಮಾಡ್ಕೊಳೋ ಅಷ್ಟರಲ್ಲೇ ನನಗೆ ಸುಮಾರು 9:30 ಆಯಿತು. 9:30 ಮೇಲೆ ನಾನು ಕೂಡ ದೇವ್ರಿಗೆ ಆರತಿ ತೆಗೆದ್ಬಿಟ್ಟು ಆಮೇಲೆ ಊಟ ಮಾಡಿಕೊಂಡು ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೇವ್ರ ಆರತಿ ಕೂಡ ತೆಗಿತಾ ಇದ್ದೀನಿ. ಸೊ ಇಷ್ಟ ಆಗಿತ್ತು ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಸಪೋರ್ಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ತಿಳಿಸ್ತೀನಿ. Thank you.